ಎಲ್ರಿಗೂ ನಮಸ್ಕಾರ. ಪುರಾಣ ಕಾಲದಿಂದ ದರ್ಬೆಯನ್ನು ಬಳಸ್ತಾರೆ. ದರ್ಬೆ ಇಲ್ಲದೆ ಯಾವ ಶುಭ ಕಾರ್ಯ ಆಗಲಿ, ಯಾವ ಅಪರ ಕಾರ್ಯ ಆಗಲಿ ನಡೆಯೋದಿಲ್ಲ. ಶ್ರೀಕೃಷ್ಣನೂ ಕೂಡ ಭಗವದ್ಗೀತೆಯಲ್ಲಿ ದರ್ಬೆಯ ಬಗ್ಗೆ ವ್ಯಾಖ್ಯಾನಿಸಿದ್ದಾನೆ. ಇಂತಹ ದರ್ಬೆಯ ಮೂಲ ಏನು, ಆ ದರ್ಬೆ ಹೇಗೆ ಹುಟ್ಟಿಕೊಂಡಿತು ಅಂತ ನೋಡೋಣ. ಮತ್ತು ದರ್ಬೆಯಿಂದ ಯಾವ್ಯಾವ ಪ್ರಯೋಜನಗಳಿವೆ ಅಂತ ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಿಂದೆ ಸಮುದ್ರ ಮಥನದ ಸಂದರ್ಭದಲ್ಲಿ ಮಹಾವಿಷ್ಣುವು ಮಂದರ ಪರ್ವತಕ್ಕೆ ಆಸರೆಯಾಗಲು ಕೂರ್ಮಾವತಾರವನ್ನು ತಾಳ್ತಾರೆ. ಒಂದು ಕಡೆಯಲ್ಲಿ ದಾನವರು, ಇನ್ನೊಂದು ಕಡೆಯಲ್ಲಿ ದೇವತೆಗಳು ಸೇರಿ ಸಮುದ್ರವನ್ನು ಕಡೆಯುವಾಗ ಆಮೆಯ ಮೈಮೇಲೆ ಇರುವಂತಹ ರೋಮಗಳು ಮಂಥನದ ಘರ್ಷಣೆಯಿಂದ ಉದುರಿ ಸಮುದ್ರದಲ್ಲಿ ಬೀಳ್ತವಂತೆ. ಅವುಗಳೇ ಕ್ರಮೇಣವಾಗಿ ಕುಶವಾಗಿ ಪರಿವರ್ತನೆ ಹೊಂದ್ತವೆ. ಅಂದರೆ ಕುಶ ಅಂದರೆ ದರ್ಬೆ. ಹೀಗೆ ವಿಷ್ಣುವಿನ ಕೂರ್ಮಾವತಾರದಲ್ಲಿರುವಂತಹ ರೋಮಗಳೇ ದರ್ಬೆಗಳಾದವು. ಈ ದರ್ಬೆಗಳನ್ನು ಪುರುಷನು ತನ್ನ ಬಲಗೈಯ ಉಂಗುರ ಬೆರಳಿಗೆ ಧರಿಸ್ತಾನಂತೆ. ಇಂತಹ ಪವಿತ್ರವಾದ ದರ್ಬೆಯು ಪವಿತ್ರ ಸ್ಥಾನಕ್ಕೆ ಹೇಗೆ ಬಂತು ಅಂತ ತಿಳ್ಕೊಳ್ಳೋಣ. ಈ ಕಥೆಯು ಸಮುದ್ರ ಮಂಥನದ ನಂತರ ಆಗಿರುವಂತಹ ಒಂದು ಘಟನೆಯಾಗಿದೆ. ಕಶ್ಯಪರಿಗೆ ಕದ್ರು ಮತ್ತೆ ವಿನತೆ ಅಂತ ಇಬ್ಬರು ಹೆಂಡತಿಯರಿರ್ತಾರೆ. ಕದ್ರುವಿಗೆ ಸಾವಿರಾರು ಸರ್ಪಪುತ್ರರು ಇರ್ತಾರೆ. ವಿನತೆಗೆ ಅರುಣ ಮತ್ತೆ ಗರುಡ ಎಂಬಂತ ಇಬ್ಬರು ಪುತ್ರರಿರ್ತಾರೆ. ಅರುಣ ಎಂದರೆ ಸೂರ್ಯನ ಸಾರಥಿ, ಗರುಡ ಎಂದರೆ ವಿಷ್ಣುವಿನ ವಾಹನ. ಇವರು ಇಬ್ಬರು ಅಕ್ಕ ತಂಗಿಯರಾದರೂ ಕೂಡ ವೈಮನಸ್ಸಿರುತ್ತೆ. ಕದ್ರುವಿಗೆ ವಿನತೆಯನ್ನ ತನ್ನ ದಾಸಿ ಮಾಡ್ಕೊಳ್ಬೇಕು ಅಂತ ಆಸೆ ಇರುತ್ತೆ. ಸೂಕ್ತ ಸಮಯಕ್ಕಾಗಿ ಕಾದುಕುಳಿದಂತಹ ಕದ್ರುವಿಗೆ ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿದಂತಹ ಬಿಳಿ ಕುದುರೆ, ಅದರ ಹೆಸರು ಉಚ್ಚೈಶ್ರವಸ್ ಎಂಬಂತಹ ಕುದುರೆ ತನ್ನ ಹತ್ತಿರದಿಂದ ಹಾದು ಹೋಗುವುದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ವಿನತಿಯೊಂದಿಗೆ ಒಂದು ಪಣಕ್ಕೆ ಅವಳು ಮುಂದಾಗ್ತಾಳೆ. ಯಾರು ಆ ಬಾಲದ ಬಣ್ಣವನ್ನು ಗುರುತಿಸ್ತಾರೋ ಅವರು ಇನ್ನೊಬ್ಬರ ದಾಸಿಯಾಗಬೇಕು ಎಂದು. ಕದ್ರುವು ತನ್ನ ಉದ್ದೇಶವನ್ನು ಸಾಧಿಸಿಕೊಳ್ಳಲು ತನ್ನ ಸಾವಿರಾರು ಪುತ್ರರು ಅಂದರೆ ಸರ್ಪಗಳಿಗೆ ಆದೇಶ ಮಾಡ್ತಾಳೆ. ಆ ಕುದುರೆಯ ಬಾಲ ಕಪ್ಪು ಕಾಣಿಸುವಂತೆ ಎಲ್ಲರೂ ಹೋಗಿ ಸುತ್ತಿಕೊಳ್ಳಿ ಅಂತ ಹೇಳ್ತಾಳೆ. ಆದರೆ ಯಾವ ಸರ್ಪಗಳು ಒಪ್ಪೋದಿಲ್ಲ. ಆಗ ಅವಳು, ನೀವು ಜಯಮೇಜಯನ ಯಾಗಕ್ಕೆ ಹೋಗಿ ಸಾಯಿರಿ ಎಂದು ಶಪಿಸ್ತಾಳೆ. ತಾಯಿಯ ಶಾಪಕ್ಕೆ ಹೆದರಿದಂತಹ ಸಾವಿರಾರು ಸರ್ಪಗಳು ಕುದುರೆಯ ಬಾಲಕ್ಕೆ ಹೋಗಿ ಅಂಟ್ಕೋತಾವೆ. ಆಗ ಬಾಲ ಕಪ್ಪಾಗಿ ಕಾಣಿಸುತ್ತೆ. ಆಗ ವಿನತಿಯು ಕದ್ರುವಿನ ದಾಸಿಯಾಗ್ತಾಳೆ. ಈ ಸಮಯದಲ್ಲಿ ವಾಲಕಿಲ್ಯ ಮಹರ್ಷಿಗಳ ಸಂಕಲ್ಪದ ತಪಸ್ಸಿನ ಅನುಗ್ರಹದಿಂದ ಪಕ್ಷಿರಾಜ ಖಗೇಂದ್ರ ಹುಟ್ಟುತ್ತಾನೆ. ಖಗೇಂದ್ರ ಎಂದರೆ ಗರುಡ. ಗರುಡನ ಜನನವಾಗುತ್ತೆ. ತಾಯಿ ಹಾಗೂ ತನ್ನ ದಾಸ್ಯವನ್ನು ಕಂಡು ಬೇಸರಗೊಂಡ ಅವನು ಸರ್ಪಗಳೊಂದಿಗೆ ಸಮಾಲೋಚನೆಯನ್ನ ಮಾಡ್ತಾನೆ. ಸರ್ಪಗಳ ದಾಸ್ಯದಿಂದ ಮುಕ್ತಿಯನ್ನ ಪಡೆಯಲು ಇಂದ್ರ ಆಯೋಜಿಸಿದ್ದ ಸರ್ಪಗಳನ್ನ ವಧಿಸಿ ಮಂಥನದ ಸಮಯದಲ್ಲಿ ಅಮೃತ ಕಲಶವನ್ನು ತನ್ನಲ್ಲಿಗೆ ತರ್ತಾನೆ. ಆಗ ಇಂದ್ರ ಪ್ರತ್ಯಕ್ಷನಾಗಿ ವಜ್ರಾಯುಧವನ್ನ ಪ್ರಯೋಗಿಸ್ತಾನೆ. ವಜ್ರಾಯುಧವು ಕೂಡ ಅಮೃತ ಕಲಶವನ್ನು ಹೊತ್ತಂತಹ ಗರುಡನಿಗೆ ಏನೂ ಮಾಡಲಾಗುವುದಿಲ್ಲ. ಆಗ ಇಂದ್ರ ಮತ್ತು ಗರುಡನಿಗೆ ವಾಗ್ವಾದ ಆಗುತ್ತೆ. ಕೊನೆಗೆ ಗರುಡನು ಹೇಳ್ತಾನೆ, ತನಗೆ ಅಮೃತ ಬೇಕಾಗಿರುವುದು ತನ್ನ ಸ್ವಾರ್ಥಕ್ಕಾಗಿ ಅಲ್ಲ, ತಾಯಿಯನ್ನು ದಾಸ್ಯದಿಂದ ಮುಕ್ತಿಗೊಳಿಸಲು ನನಗೆ ಅಮೃತ ಬೇಕಾಗಿರುವುದು. ಈಗ ನಾನು ಸರ್ಪಗಳ ಮುಂದಿಟ್ಟ ಮೇಲೆ ಅಮೃತವನ್ನು ನೀನೇ ತೆಗೆದುಕೊಂಡು ಹೋಗು ಎಂದು ವೈನತೇಯನು ಇಂದ್ರನಿಗೆ ಹೇಳ್ತಾನೆ. ಇತ್ತ ವೈನತೇಯನು ಅಮೃತ ಕಲಶವನ್ನು ನಾಗಗಳಿಗೆ ಕೊಟ್ಟು ತನ್ನ ತಾಯಿಯನ್ನು ದಾಸ್ಯದಿಂದ ವಿಮುಕ್ತಿಗೊಳಿಸ್ತಾನೆ. ಸರ್ಪಗಳು ಸ್ನಾನವನ್ನ ಮಾಡಿಕೊಂಡು ಅಮೃತ ಸ್ವೀಕರಿಸೋಕೆ ಅಂತ ಬರ್ತಾ ಇರ್ತವೆ. ಆಗ ದರ್ಬೆಯ ಮೇಲಿಟ್ಟ ಕುಂಭವನ್ನ ಇಂದ್ರನು ಎತ್ಕೊಂಡು ಹೋಗ್ತಾನೆ. ಆ ಎತ್ಕೊಂಡು ಹೋಗ್ಬೇಕಾದ್ರೆ ಅಮೃತದ ಹನಿಗಳು ದರ್ಬೆಯ ಮೇಲೆ ಬೀಳ್ತವೆ. ದರ್ಬೆಯ ಮೇಲೆ ಬಿದ್ದಂತಹ ಹನಿಗಳನ್ನ ಸರ್ಪಗಳೆಲ್ಲ ನೆಕ್ಕೋದಿಕ್ಕೆ ಹೋಗ್ತವೆ. ದರ್ಬೆಯ ತುದಿಗಳು ಚೂಪಾಗಿರುವ ಕಾರಣ ತುದಿಯಲ್ಲಿ ಬಿದ್ದಂತಹ ಅಮೃತವನ್ನು ನೆಕ್ಕಿದ ಸರ್ಪಗಳ ನಾಲಿಗೆಗಳು ಸೀಳುತ್ತವೆ. ಅಂದಿನಿಂದ ಎಲ್ಲ ಸರ್ಪ ಸಂತತಿಗಳ ನಾಲಿಗೆಗಳು ಸೀಳಿರುತ್ತವೆ. ಒಂದು ನಾಲಿಗೆ ಇದ್ದಂತಹ ಸರ್ಪಗಳಿಗೆ ಎರಡು ನಾಲಿಗೆಗಳು ಆಗುತ್ತವೆ. ಹೀಗೆ ಅಮೃತ ಹನಿಗಳು ಚೆಲ್ಲಿರುವ ಕಾರಣ ದರ್ಬೆಗೆ ಆವತ್ತಿನಿಂದ ಪವಿತ್ರ ಎಂದು ಕರೆಯುತ್ತಾರೆ. ಪುರಾಣ ಕಾಲದಲ್ಲಿ ಬ್ರಹ್ಮದೇವನಿಗೆ ತಾನೇ ಸೃಷ್ಟಿಕರ್ತ ಅಂತ ಅಹಂ ಬರುತ್ತೆ. ಆ ಅಹಮ್ಮಿನಿಂದ ಶಿವನ ಹತ್ತಿರ ವಾಗ್ವಾದಕ್ಕೆ ಇಳಿತಾನೆ. ಶಿವನು ಕೋಪದಿಂದ ತನ್ನ ಕೈಯಿಂದ ಬ್ರಹ್ಮನ ಒಂದು ತಲೆಯನ್ನ ಕಿತ್ತುಕೊಳ್ತಾನೆ. ಆಗ ಅವನಿಗೆ ಬ್ರಹ್ಮಹತ್ಯಾ ದೋಷ ಉಂಟಾಗುತ್ತೆ. ಶಿವನಿಗೆ ಬಂದ ಬ್ರಹ್ಮಹತ್ಯಾ ದೋಷವನ್ನ ನಿವಾರಿಸುವುದು ಕಷ್ಟವಾಗಿರುತ್ತೆ. ಯಜ್ಞ ಯಾಗಾದಿಗಳನ್ನು ಮಾಡುವುದು ಕೂಡ ಕಠಿಣವಾಗಿರುತ್ತೆ. ಆಗ ಎಲ್ಲ ದೇವತೆಗಳು ಋಷಿಮುನಿಗಳು ಸೇರಿ ಈ ಒಂದು ದೋಷ ನಿವಾರಣೆಗೆ ದರ್ಬೆಯನ್ನ ಭೂಲೋಕಕ್ಕೆ ತರ್ತಾರೆ. ಶಿವನು ತನ್ನ ಹೆಬ್ಬೆರಳು ಮತ್ತು ಉಂಗುರ ಬೆರಳಿನಿಂದ ಬ್ರಹ್ಮನ ಶಿರವನ್ನು ತೆಗೆದುದರಿಂದ ಶುದ್ಧಿಗಾಗಿ, ಪೂಜಾ ಅಧಿಕಾರ ಪ್ರಾಪ್ತಿಗಾಗಿ ದರ್ಬೆಯ ಪವಿತ್ರ ಉಂಗುರ ಧರಿಸಬೇಕೆಂದು ನಿಯಮಿಸಲಾಗುತ್ತೆ. ಈ ದರ್ಬೆಯ ಪವಿತ್ರತೆಯಿಂದ ನಂತರ ಶಿವನಿಗೆ ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗುತ್ತೆ. ಸಾಮಾನ್ಯವಾಗಿ ಎಲ್ಲ ಕಾರ್ಯಗಳಲ್ಲಿ ಎರಡು ಅಥವಾ ನಾಲ್ಕು ದರ್ಬೆಯಿಂದ ಮಾಡಿದ ಪವಿತ್ರವನ್ನು ಮತ್ತು ಯುಗಾದಿಗಳಲ್ಲಿ ಐದು ದರ್ಬೆಯಿಂದ ಮಾಡಿದ ಪವಿತ್ರವನ್ನು ಹಾಗೂ ಪಿತೃ ಕಾರ್ಯಗಳಲ್ಲಿ ಅಂದರೆ ಅಪರ ಕ್ರಿಯೆಗಳಲ್ಲಿ ಮೂರು ದರ್ಬೆಯಿಂದ ಮಾಡಿದ ಪವಿತ್ರವನ್ನು ಧರಿಸ್ತಾರೆ. ದರ್ಬೆಯು ಮೇಲ್ನೋಟಕ್ಕೆ ವ್ಯರ್ಥವಾಗಿ ಬೆಳೆಯುವ ಹುಲ್ಲಿನಂತೆ ಕಾಣಿಸಿದರೂ ಕೂಡ ದರ್ಬೆ ವಾತಾವರಣದಲ್ಲಿರುವಂತಹ ದುಷ್ಟಶಕ್ತಿಗಳನ್ನು ನಿಯಂತ್ರಿಸುವ ಅಮೋಘ ಶಕ್ತಿಯಾಗಿದೆ. ಅದಕ್ಕಾಗಿ ಯಜ್ಞ ಯಾಗಾದಿಗಳಲ್ಲಿ ದರ್ಬೆಯನ್ನು ಉಂಗುರವಾಗಿ ಧರಿಸುತ್ತಾರೆ ಹಾಗೂ ದುಷ್ಟಶಕ್ತಿ ನಿಯಂತ್ರಕವಾಗಿ ಯಜ್ಞಕುಂಡದ ಸುತ್ತಲೂ ದರ್ಬೆಯನ್ನು ಇಡ್ತಾರೆ. ದರ್ಬೆಯ ಸ್ಪರ್ಶ ಮಾತ್ರದಿಂದಲೇ ಎಲ್ಲ ವಿಧದ ಚರ್ಮ ವ್ಯಾಧಿಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ಮೂತ್ರದಲ್ಲಿ ಉರಿ, ರಕ್ತದಲ್ಲಿ ದೋಷ, ರಕ್ತ, ಪಿತ್ತ, ಕಫ ಮುಂತಾದ ರೋಗಗಳು ದೂರವಾಗುತ್ತೆ. ಶರೀರ ಶುದ್ಧೀಕರಣವನ್ನು ಈ ದರ್ಬೆ ಮಾಡುತ್ತೆ. ಗ್ರಹಣದ ಸಮಯದಲ್ಲಿ ನೀರು, ಆಹಾರ ವಸ್ತುಗಳನ್ನು ಭದ್ರಪಡಿಸುವಂತೆ ಅದರಲ್ಲಿ ದರ್ಬೆಯನ್ನು ಇಡ್ತಾರೆ. ಗ್ರಹಣದ ಸಮಯದಲ್ಲಿರುವಂತಹ ವಿಷವರ್ತುಲದಿಂದ ಆಹಾರವನ್ನು ರಕ್ಷಿಸುವ ಏಕೈಕ ಸಾಧನವೇ ಈ ದರ್ಬೆ. ಇದನ್ನು ನಾನಾ ಹೆಸರಿನಿಂದ ಕರೀತಾರೆ. ನಲ, ರಂಧ್ರಿ, ಪುಷ್ಪ, ಮೃತ್ಯ, ಧಮನ, ನರ್ತಕ, ಅಗ್ನಿದರ್ಭಂ, ದರ್ಭಾಗಡ್ಡಿ, ದರ್ಬೆ ಪಿಲ್ಲಿ, ಕುಸ್ಸೈ ಎಂಬಂಥ ಹಲವಾರು ಹೆಸರುಗಳಿಂದ ಕರೀತಾರೆ. ಇದರಲ್ಲಿ ದರ್ಬೆಯಲ್ಲಿ ಏಳು ಬಗೆಯ ಪ್ರಭೇದಗಳಿವೆ ಅಂತ ಕೆಲವುದರಲ್ಲಿ ಉಲ್ಲೇಖ ಆದರೆ, ಒಂಬತ್ತು ಬಗೆಯ ಪ್ರಭೇದಗಳಿವೆ ಅಂತ ಕೆಲವುದರಲ್ಲಿ ಹೇಳಲಾಗಿದೆ. ಆದರೆ ಎರಡು ಪ್ರಭೇದಗಳು ಮಾತ್ರ ಶ್ರೇಷ್ಠವಾಗಿದೆ. ಉದ್ದವಾಗಿ ಬೆಳೆಯುವಂತಹ ವಿಶ್ವಾಮಿತ್ರ ಪ್ರಭೇದ ಮತ್ತು ಗಿಡ್ಡದಾಗಿ ಬೆಳೆಯುವಂತಹ ವಸಿಷ್ಠ ಪ್ರಭೇದ, ಇವೆರಡೂ ತುಂಬಾ ಮುಖ್ಯವಾದಂತಹ ಪ್ರಭೇದಗಳಾಗಿವೆ. ನವಗ್ರಹಗಳಲ್ಲಿ ಒಂದಾದ ಕೇತು ಗ್ರಹವನ್ನು ಪ್ರತಿನಿಧಿಸುವಂತಹ ದರ್ಬೆ ಹುಲ್ಲು ಹೋಮ, ಯಜ್ಞ, ಯಾಗಾದಿಗಳನ್ನು ಆಚರಿಸುವಾಗ ಇರಲೇಬೇಕು. ಪುರಾತನ ಕಾಲದಿಂದಲೂ ದರ್ಬೆಗೆ ಪ್ರಾಮುಖ್ಯತೆ ನೀಡಲಾಗಿದೆ. ವೈದಿಕ ಸಂಪ್ರದಾಯದಲ್ಲಿ ತುಂಬ ಪವಿತ್ರವಾಗಿ ಭಾವಿಸುತ್ತಾರೆ. ದೇವತಾ ಕಾರ್ಯ, ಮದುವೆ, ಉಪನಯನ ಮುಂತಾದ ಕಾರ್ಯಗಳಲ್ಲಿ ದರ್ಬೆಗೆ ವಿಶಿಷ್ಟ ಸ್ಥಾನಮಾನವಿದೆ. ಪಿತೃಕಾರ್ಯದಲ್ಲೂ ಸಹ ಉಪಯೋಗಿಸ್ತಾರೆ. ಧಾರ್ಮಿಕ ಪರಂಪರೆಯ ಪ್ರಕಾರ ದರ್ಬೆಯನ್ನು ಎಲ್ಲ ದಿನಗಳಲ್ಲೂ ಕೀಳುವಂತಿಲ್ಲ, ತುಂಡರಿಸುವಂತಿಲ್ಲ. ಇದನ್ನು ಕೇವಲ ಹುಣ್ಣಿಮೆಯ ಮರುದಿನ ಬರುವ ಕೃಷ್ಣ ಪಕ್ಷದ ಪಾಡ್ಯದಂದು ಮಾತ್ರ ಕೀಳಲಾಗುತ್ತದೆ. ಕೆಲವೊಂದು ಸಂಶೋಧನೆಗಳ ಪ್ರಕಾರ ದರ್ಬೆಯನ್ನು ಅಂಗೈಯಲ್ಲಿಟ್ಟುಕೊಂಡು ಎಕ್ಸ್ರೇ ಮೂಲಕ ಪರೀಕ್ಷಿಸಿದಾಗ ಅರವತ್ತು ಪರ್ಸೆಂಟಷ್ಟು ಕಿರಣಗಳನ್ನು ಈ ದರ್ಬೆಯು ಹೀರಿಕೊಳ್ಳುತ್ತದೆ. ಅದರಿಂದ ಪ್ರಭಾವಿಶಾಲಿಯಂತಹ ಈ ದರ್ಬೆಯನ್ನು ಮೊದಲಿನಿಂದಲೂ ನಮ್ಮ ಮನೆಯ ಹಿರಿಯರು ಚಂದ್ರ ಅಥವಾ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಗ್ರಹಣದಿಂದ ಬರುವಂತಹ ಹಾನಿಕಾರಕ ಕಿರಣಗಳಿಂದ ಆಹಾರವನ್ನು ರಕ್ಷಿಸಲು ಆಹಾರದ ಮೇಲೆ ದರ್ಬೆಯನ್ನು ಇಡುತ್ತಿದ್ದರು. ಈ ದರ್ಬೆಗೆ ಆಯುರ್ವೇದದಲ್ಲಿಯೂ ಕೂಡ ಮುಖ್ಯವಾದ ಸ್ಥಾನವಿದೆ. ಆಯುರ್ವೇದದಲ್ಲಿ ಹಲವಾರು ರೋಗ ರುಜಿನಗಳಿಗೆ ಈ ದರ್ಬೆಯು ಪರಿಹಾರವಾಗಿದೆ. ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನನ್ನ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.